Hello, welcome, thank you. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿದ್ದೀರಾ, ಸಪೋರ್ಟ್ ಮಾಡ್ತಿದ್ದೀರಾ. ಇದು ಲವ್ ಪಿರಾಮಿಡ್. ಯಾರಿಗಾದರೂ ಬೇಕಾದರೆ ಲವ್ ಪಿರಾಮಿಡ್ನ ಪರ್ಚೇಸ್ ಮಾಡಬಹುದು. ನಿಮ್ಮ ವಿಶ್ ಏನಿದೆಯೋ ಅದನ್ನು ಒಂದು ಪೇಪರಲ್ಲಿ ಬರೆದು ಈ ಲವ್ ಪಿರಾಮಿಡ್ ಕೆಳಗಡೆ ಇಡೋದ್ರಿಂದ ಅದು ವಿಶ್ ಫುಲ್ಫಿಲ್ ಆಗುತ್ತೆ. ರೋಡೋನೈಟ್, ರೋಡೋಕ್ರೋಸೈಟ್, ರೋಸ್ ಕ್ವಾರ್ಟ್ಸ್ ಯೂಸ್ ಮಾಡಿ ಮಾಡಿದ್ದೀವಿ. ಹಾಗಿದ್ದರೆ ಈ ವ್ಯಾಲೆಂಟೈನ್ಗೆ ನಿಮ್ಮ ಪರ್ಸನ್ಗೆ ಈ ಡಕ್ನ ಸಹ ನೀವು ಗಿಫ್ಟಾಗಿ ಕೊಡಬಹುದು. ಇವತ್ತಿನ ಟಾಪಿಕ್, ನಿಮ್ಮ ಪರ್ಸನ್ ನಿಮ್ಮ ಬಗ್ಗೆ ಏನು ಯೋಚನೆ ಮಾಡ್ತಿದ್ದಾರೆ, ಜೊತೆಗೆ ಯಾವ ಆ್ಯಕ್ಷನ್ ತಗೋತಾರೆ ಪ್ರೀತಿಯಲ್ಲಿ ಅನ್ನೋದ್ರ ಬಗ್ಗೆ ಈ ಒಂದು ಟಾಪಿಕ್. ಈ ಒಂದು ರೀಡಿಂಗ್ ನೋಡುವಾಗ ನಿಮ್ಮ ಪರ್ಸನ್ ಬಗ್ಗೆ ಯೋಚನೆ ಮಾಡ್ತೀರಿ, ಅವರ ಹೆಸರನ್ನ ತ್ರೀ ಟೈಮ್ಸ್ ನಿಮ್ಮ ಮನಸ್ಸಲ್ಲಿ ಹೇಳ್ಕೊಳ್ಳಿ, ಅವರ ಫೋಟೋನಾದರೂ ನೋಡಿ. Page of Pentacles, Three of Swords, Six of Wands, Four of Pentacles, Strength. Oh, oh. Seven of Wands, Eight of Swords, Knight of Swords, Seven of Cups, <clears throat> Two of Wands. ಇವತ್ತು ಮೂರನೇ ತಾರೀಕು February. So evening reiki class ಇದೆ, ಯಾರಿಗಾದರೂ ಇಂಟ್ರೆಸ್ಟ್ ಇದ್ದರೆ ಜಾಯಿನ್ ಆಗಬಹುದು. ಆ್ಯಂಡ್ ನಿಮ್ಮ ಪರ್ಸನ್ ಈಗ ಕಂಪ್ಲೀಟ್ಲಿ ಅಂದರೆ ಒಂಟಿತನ ಅಥವಾ ಅವರನ್ನು ಅವರು ಏನು ಮಾತಾಡದೆ ಏನು ಹೇಳದೆ, ನೋ ಕಮ್ಯುನಿಕೇಷನ್. ಆದರೆ ನಿಮಗೆ ಗೊತ್ತಿದೆ ಅವ್ರ ಲೈಫಲ್ಲಿ ಏನಾಗ್ತಿದೆ ಅಂತ, ಅವ್ರು ಯಾವ ಯಾವ ರೀತಿ ಬಿಹೇವ್ ಮಾಡ್ತಿದ್ದಾರೆ ಅನ್ನೋದು ಗೊತ್ತಿದೆ. ಬಟ್ ಆ ವ್ಯಕ್ತಿ ಎಲ್ಲ ವಿಷಯನ ನಿಮ್ಮಿಂದ ಹೈಡ್ ಮಾಡ್ತಾ ಇದ್ದಾರೆ, ಹೈಡ್ ಮಾಡೋಕ್ಕೆ ಟ್ರೈ ಮಾಡ್ತಾ ಇದ್ದಾರೆ. ಜೊತೆಗೆ ಹಾರ್ಟ್ ಬ್ರೇಕ್ ಇಬ್ರಿಗೂ ಅಷ್ಟೇ, ತುಂಬ ತುಂಬ ಪೇಯ್ನ್, ತುಂಬ ತೊಂದರೆಗಳು. ಮೇ ಬಿ ಇಲ್ಲಿ ಯಾರ್ದಾದ್ರೂ ಎಂಗೇಜ್ಮೆಂಟ್ ಅಥವಾ ಮ್ಯಾರೇಜ್ ಕ್ಯಾನ್ಸಲ್ ಆಗಿರಬಹುದು ರೀಸೆಂಟಾಗಿ.
ಅವರ ಜೀವನದಲ್ಲಿ ಕೆರಿಯರ್ ಇಂಪಾರ್ಟೆಂಟ್ ಇಂಪಾರ್ಟೆಂಟ್ ಅನ್ನೋದ್ರ ಜೊತೆಗೆ ಅವರು ಫ್ಯಾಮಿಲಿ ಅವರ ಮಾತನ್ನ ಜಾಸ್ತಿ ಕೇಳ್ತಾ ಇದ್ದಾರೆ. ಅವರು ನಾನು ಕೆರಿಯರ್ ನನ್ನ ನೋಡ್ಕೋಬೇಕು, ನಾನು ಬಿಸ್ನೆಸ್ ಇಂಪ್ರೂವ್ ಮಾಡ್ಕೋಬೇಕು, ನಾನು ಹಣ ಸಂಪಾದನೆ ಮಾಡಬೇಕು, ಈ ರೀತಿಯಾಗಿ ರೀಸನ್ಸ್ನ ಕೊಡ್ತಾ ನಿಮ್ಮನ್ನು ಅವಾಯ್ಡ್ ಮಾಡ್ತಿರುವಂಥದ್ದು ಕಾಣ್ತಾ ಇದೆ. ಆದರೆ ನೀವು ಏನೋ ಒಂದು ಸ್ಪಿರಿಚುವಲ್ ಪ್ರಾಕ್ಟೀಸ್ ಆಗಿರಬಹುದು, ಅಥವಾ ಇದರಿಂದ ಆಚೆ ಬರೋದಕ್ಕೆ ಟ್ರೈ ಮಾಡುವಂಥದ್ದು, ಅಥವಾ ಆ ವ್ಯಕ್ತಿನ ಮದುವೆಗೆ ಒಪ್ಪಿಸೋದಕ್ಕೆ ಟ್ರೈ ಮಾಡ್ತಾ ಇರುವಂಥದ್ದು, it's very clear. ಈ ವ್ಯಕ್ತಿಯ ಜೀವನದಲ್ಲಿ ಪದೇ ಪದೇ ನೋವುಗಳು, ಕಷ್ಟ, ಅದು ನಿಮಗೂ ಗೊತ್ತು. ಅವ್ರು ನಿಮ್ಮ ಹತ್ರ ಶೇರ್ ಮಾಡಿದ್ದಾರೆ. ಆಮೇಲೆ ಅವರು ಅದ್ರ ಅದರ ವಿರುದ್ಧ ಹೇಗೆ ಫೈಟ್ ಮಾಡಿದ್ದಾರೆ, I mean ಅವ್ರ ಚೈಲ್ಡ್ಹುಡ್ಡಿಂದ ಬಂದಂತಹ ಚಾಲೆಂಜಸ್, ಇದನ್ನೆಲ್ಲ ನೋಡಿ ನಿಮ್ಗೆ ಅನ್ನಿಸ್ತಾ ಇತ್ತು ಅವರು ತುಂಬ ಇನ್ನೋಸೆಂಟ್, ನನ್ನ ಪ್ರೀತಿನ ಅರ್ಥ ಮಾಡ್ಕೋತಾರೆ, ಮೇ ಬಿ ನೀವಿಬ್ಬರು ಒಂದೇ ರೀತಿಯ ಇಶ್ಯೂಸ್ನ ಫೇಸ್ ಮಾಡಿದ್ರಿ ಚೈಲ್ಡ್ಹುಡ್ಡಿಂದನೂ, ನಿಮಗೆ ಪ್ರೀತಿ ಸಿಗದೇ ಇರುವಂಥದ್ದು, ಅಥವಾ ಇಲ್ಲಿ ಯಾರೋ ಇಬ್ಬರಲ್ಲಿ ಯಾರಿಗೊಬ್ರಿಗೆ ತಂದೆ ಅಥವಾ ತಾಯಿ ಇಲ್ಲದೆ ಇರುವಂಥದ್ದು, ಒಂಟಿತನ, ಅಥವಾ ನೀವು ಯಾರ್ದೋ ಕಡೆ ಇದ್ದು ಓದಿರುವಂಥದ್ದು, ಅಥವಾ ನಿಮ್ಮ ಎಜುಕೇಷನ್ ಕಂಪ್ಲೀಟ್ ಆಗದೇ ಇರುವಂಥದ್ದು, ಒಂದು ರೀತಿ ಹಾರ್ಡ್ ವರ್ಕ್ ಮಾಡುವಂಥದ್ದು, ಈ ಎಲ್ಲ ಗುಣ ನಿಮ್ಮಿಬ್ಬರಲ್ಲೂ ಕಾಮನ್ ಆಗಿತ್ತು. ಜೊತೆಗೆ ಅವರು ಪ್ರೀತಿ ಪ್ರೀತಿ ತೋರಿಸಿದ್ರಲ್ಲ, ಆ ಪ್ರೀತಿಯಲ್ಲಿ ನಿಮಗೆ ಜೆನ್ಯೂನ್ ಅನ್ನಿಸ್ತಾ ಇತ್ತು. ಆ ವ್ಯಕ್ತಿ ಜೊತೆಗೆ ನಿಮ್ಮ ಫ್ಯೂಚರ್ ಸೇಫ್ ಅನ್ನಿಸ್ತಾ ಇತ್ತು. ಫ್ಯೂಚರಲ್ಲಿ ಅವರು ನಿಮ್ಮ ಜೊತೆಗೆ ನಿಲ್ತಾರೆ, ನಿಮ್ಮನ್ನು ಕಾಪಾಡ್ತಾರೆ ಅನ್ನುವಂಥ ಭಾವನೆ ನಿಮಗೆ ತುಂಬ ಇತ್ತು. ಇತ್ತೀಚೆಗೆ ಈ ವ್ಯಕ್ತಿ ವಿಷಯಗಳನ್ನು ಹೈಡ್ ಮಾಡೋದ್ರ ಜೊತೆಗೆ ಮೇ ಬಿ ಅವರ ಪಾಸ್ಟಿಂದ ಯಾರಾದರೂ ವಾಪಸ್ ಬಂದಿರುವಂಥದ್ದಿದೆ, ಅವ್ರು ಅವ್ರಿಗೋಸ್ಕರ ಮೇ ಬಿ ನಿಮ್ಮನ್ನು ಅವಾಯ್ಡ್ ಮಾಡ್ತಿರುವಂಥದ್ದು, ಅಥವಾ ಅವರಿಗೇನೋ ಹರ್ಟ್ ಆಗಿದೆ, ಅವರಿಗೇನೋ ಪ್ರಾಬ್ಲಮ್ ಆಗಿದೆ, ಆ ಪ್ರಾಬ್ಲಮ್ನ ಸಾಲ್ವ್ ಮಾಡೋದ್ರಲ್ಲಿ ಈ ವ್ಯಕ್ತಿ ಬ್ಯುಸಿ ಆಗಿರುವಂಥದ್ದು, ಅಥವಾ ಅವರ ಸಿಸ್ಟರ್, ಮದರ್ ಈ ರೀತಿ ಅವ್ರ ಕಡೆಯಿಂದ ಅವ್ರಿಗೆ ಪ್ರಾಮಿಸಸ್ ಹಾಕಿಸ್ಕೊಂಡಿರುವಂಥದ್ದು. ನೀನು ಆ ಹುಡುಗಿ ಜೊತೆಗೆ ಮಾತಾಡಬಾರ್ದು, ಆ ಹುಡುಗಿನ ಅಥವಾ ಆ ಹುಡುಗನ ಜೊತೆಗೆ ನೀನು ಕಾಂಟ್ಯಾಕ್ಟ್ ಅಂದರೆ ಫೋನಲ್ಲಿ ಮಾತಾಡಬಾರ್ದು, ಪ್ರಾಮಿಸಸ್ ಹಾಕಿಸ್ಕೊಂಡಿರುವಂಥದ್ದು. ನಿಮಗೆ ಹೆಂಗನ್ಸತ್ತೆ ಅಂದರೆ, ಇದನ್ನು ಹೇಗಾದರೂ ಮಾಡಿ ನಾನು ಸರಿ ಮಾಡಬೇಕು, ಈ ಪ್ರೀತಿನ ನಾನು ಕಳ್ಕೊಳ್ಳೋಕೆ ರೆಡಿ ಇಲ್ಲ. ಸೇಮ್ ಟೈಮ್ ಆ ವ್ಯಕ್ತಿ ನಿಮ್ಮ ಹತ್ರ ಮಾತಾಡುವಾಗ ಹೇಳ್ತಾರೆ, ನಿನಗೆ ಹೇಗೆ ಸರಿ ಅನಿಸುತ್ತೋ ಹಾಗೆ ಮಾಡು, ಆದರೆ ನನ್ನ ಫೋರ್ಸ್ ಮಾಡಬೇಡ ಮದುವೆ ಆಗು ಅಂತ. Because ಈ ಟೈಮಲ್ಲಿ ನನಗೆ ಅದ್ರ ಬಗ್ಗೆ ಸಾಕಷ್ಟು ಧೈರ್ಯ ಸಾಕಾಗ್ತಾ ಇಲ್ಲ. ನಾನು ಅನ್ಕೊತೀನಿ ಈ ಈ ಕೆಲಸ ಆದಮೇಲೆ ನಾನು ಈ ಥರ ಸೆಟ್ಲ್ ಆದಮೇಲೆ ನಿನ್ನ ಮದುವೆ ಆಗಬೇಕು, ಅಥವಾ ನಿನಗೊಂದು ಸೆಟಲ್ಡ್ ಲೈಫ್ ಕೊಡಬೇಕು ಅಂತ. ಪ್ರತಿ ಸತಿನೂ ನನಗೇನಾದರೂ ಒಂದು ಏಟ್ ಬೀಳ್ತಾ ಇದೆ.
ಆದರೆ ನಾನು ಆ ಪ್ರಾಬ್ಲಮಲ್ಲಿ ನಿನ್ನ ಕರ್ಕೊಂಡು ಹೋಗೋದಕ್ಕೆ ಇಷ್ಟ ಇಲ್ಲ, ನೀನು ಅರ್ಥ ಮಾಡ್ಕೊತೀಯ ಅಂತ ಅಂದ್ಕೊಂಡಿದ್ದೀನಿ. ಈ ಥರ ಅವ್ರು ನಿಮ್ಮನ್ನು ಕಾಂಪ್ರಮೈಸ್ ಮಾಡೋದ್ರಲ್ಲಿನೇ ಟ್ರೈ ಮಾಡ್ತಾ ಇರುವಂಥದ್ದು. ಮೇ ಬಿ ಅವರಿಗೋಸ್ಕರ ನೀವು ಒಳ್ಳೆ ಜಾಬ್ನ ಬಿಟ್ಟಿರುವಂಥದ್ದು, ಅಥವಾ ಆ ವ್ಯಕ್ತಿನ ಮೀಟ್ ಆಗೋದು ನೀವು ಮೇ ಬಿ ಜಾಬ್ ಟೈಮ್ ಮುಗಿದು ಆದಮೇಲೆ ಈವ್ನಿಂಗ್ಸ್ ಆ ಥರ ಇರುತ್ತೆ. ನೀವಿಬ್ಬರೂ ಸೇರಿ ದೇವಸ್ಥಾನಗಳಿಗೆ ಹೋಗುವಂಥದ್ದು, ಪ್ರೇಯರ್ಸ್ ಮಾಡುವಂಥದ್ದು ಕಾಮನ್. ಮೇ ಬಿ ನೀವಿಬ್ಬರು ಒಂದೇ ದೇವರನ್ನ ಪ್ರೇಯರ್ ಮಾಡುವಂಥದ್ದು ಕಾಮನ್ ಆಗಿ, ಸಾಯಿಬಾಬಾ ಆಗಿರಬಹುದು, ರಾಘವೇಂದ್ರ ಸ್ವಾಮಿ ಆಗಿರಬಹುದು. ಆ್ಯಂಡ್ ಈ ವ್ಯಕ್ತಿಯ ಮೇ ಬಿ ಇವರು ಕ್ಯಾಬ್ it ಆ ಥರ ಇಲ್ಲಿ ನನಗೆ ವೈಟ್ ಅಥವಾ ಅವರು ಫಾರ್ಮಲ್ಸ್ ಹಾಕೋತಿರ್ಬೋದು, ಅಥವಾ ಕ್ಯಾಬ್ ಡ್ರೈವರ್ ಆ ಥರ ಇರಬಹುದು, ಅಥವಾ ವೈಟ್ ಶರ್ಟ್, ಅಥವಾ ಒಂದು officer kind of thing, manager post ಆ ಥರ, ಒಂದು ಅಫಿಷಿಯಲ್ ವೈಟ್ ಕಾಲರ್ ಆ ಥರ, ಅಥವಾ ಗೌರ್ಮೆಂಟ್ ಅಫಿಷಿಯಲ್ ಇರಬಹುದು. ಇನ್ನು ಕೆಲವೊಂದು ಕೇಸಲ್ಲಿ ಇಲ್ಲಿ ನನಗೇನು ಕಾಣಿಸ್ತಾ ಇದೆ ಅಂದರೆ, ಇಲ್ಲಿ ಯಾರೊಬ್ಬರು ಮ್ಯಾರಿಡ್ ಇದ್ದೀರಾ, ಆದರೂ ಆ ವ್ಯಕ್ತಿ ಜೊತೆಗೆ ನಿಮ್ಮ ಪ್ರೀತಿ ಕನೆಕ್ಷನ್ ಚೆನ್ನಾಗಿದೆ. ಇತ್ತೀಚೆಗೆ ಆ ವ್ಯಕ್ತಿ ನಿಮ್ಮ ನಂಬರ್ನ ಬ್ಲಾಕ್ ಮಾಡಿರೋವಂಥದ್ದು, ನೋ ಕಾಂಟ್ಯಾಕ್ಟಲ್ಲಿರುವಂಥದ್ದು. ಇದು ನಿಮ್ಗೆ ಹೆಂಗೆ ಅನಿಸ್ತಿದೆ ಅಂದರೆ, ಈ ವ್ಯಕ್ತಿ ನನ್ನ ಯೂಸ್ ಮಾಡ್ಕೊಂಡ್ರಾ, ಇವ್ರ ಮ ಇವ್ರಿಗೋಸ್ಕರ ನಾನು ಮತ್ತೆ ವೆಯ್ಟ್ ಮಾಡಬೇಕಾ, ರಿಯಲಿ ಇವರು ನನಗೋಸ್ಕರ ವಾಪಸ್ ಬರ್ತಾರಾ, ಈ ಥರದ ಒಂದು ಹಾರ್ಟ್ ಬ್ರೇಕ್ಸಿಂದ ನೀವು ಈಗ ಫೇಸ್ ಮಾಡ್ತಾ ಇದ್ದೀರಾ. ರೀಸೆಂಟಾಗಿ ನೀವು ಅವರು ಎಲ್ಲೋ ಲಾಂಗ್ ಡ್ರೈವ್ ಹೋಗಿರುವಂಥದ್ದು ಅಥವಾ ಟ್ರಿಪ್ ಟ್ರಾವೆಲ್ ಮಾಡಿರುವಂಥದ್ದು. ಮೇ ಬಿ ನಿಮ್ಮನ್ನು ಅವರು ದಿನ ಡ್ರಾಪ್ ಮಾಡ್ತಾರೆ, ಅಥವಾ ಮೇ ಬಿ ನೀವು ಟೂ ವೀಲರ್ ಎಲ್ಲೋ ಪಾರ್ಕ್ ಮಾಡಿ ಆಮೇಲೆ ನೀವಿಬ್ಬರು ಜೊತೆಗೆ ಹೋಗ್ತೀರಾ. ಬಟ್ ಈಗ ಹೇಗಾಗಿದೆ ಅಂದರೆ, ನೀವು ಮೀಟ್ ಆಗೋದೇ ತುಂಬ ರೇರ್ ಆಗ್ತಾ ಇದೆ. ಏನೋ ಒಂದು ಕಾರಣ, ಏನೋ ಒಂದು ಡಿಸ್ಟ್ರಾಕ್ಷನ್ಸ್, ನೀವು ಮೀಟ್ ಆಗಬೇಕಂದಾಗೆಲ್ಲ ಏನೋ ಒಂದು ತೊಂದರೆ ಆಗುವಂಥದ್ದು ಈ ಥರ. ಆಮೇಲೆ ಬ್ಲೇಮ್ ಗೇಮ್ ನಡೀತಾ ಇದೆ. ಆ ವ್ಯಕ್ತಿ ಹೇಳ್ತಾ ಇರೋವಂಥದ್ದು, ನೀನು ಮುಂಚೆ ಥರ ಇಲ್ಲ, ಇವಾಗ ತುಂಬ ಡೌಟ್ ಪಡ್ತೀಯಾ, ಆಮೇಲೆ ನೀನು ತುಂಬ ಫೋನ್ ಮಾಡಿ ಮಾಡಿ ನನಗೆ ಡಿಸ್ಟ್ರ್ಯಾಕ್ಟ್ ಮಾಡ್ತಾ ಇದೀಯಾ, ನಿನಗೆ ನಂಬಿಕೆ ಇಲ್ಲ ಅಂದರೆ ಬಿಟ್ಬಿಡು, ಈ ಥರ. ನಿಮಗನ್ನಿಸ್ತಾ ಇದೆ ಎಲ್ಲೋ ಆ ವ್ಯಕ್ತಿನ ನಿಮ್ಮ ಬಗ್ ನಿಮ್ಮ ವಿರುದ್ಧ ಯಾರೋ ಎತ್ತು ಕಟ್ತಾ ಇದ್ದಾರೆ, ನಿಮ್ಮ ವಿರುದ್ಧ ಯಾರೋ ಅವ್ರಿಗೇನೋ ಹೇಳ್ತಾ ಇದ್ದಾರೆ, ನಿಮ್ಮಿಬ್ಬರನ್ನ ದೂರ ಮಾಡೋದಕ್ಕೆ ಟ್ರೈ ಮಾಡ್ತಾ ಇದ್ದಾರೆ ಅಂತ ನಿಮ್ಗೆ ಅನ್ನಿಸ್ತಾ ಇದೆ. ನೀವು ಒಂದು ಸ್ವಲ್ಪ ಅಂದರೆ ನನ್ನ ನನ್ನ ಲೈಫ್ನ ಬ್ಯಾಲೆನ್ಸ್ ಮಾಡ್ಕೋಬೇಕು, ಮೇ ಬಿ ನಾನು ಧ್ಯಾನ ಮಾಡಿದ್ರೆ ಸರಿ ಹೋಗುತ್ತೆ, ಮೇ ಬಿ ನಾನು ಸೆವೆನ್ ಚಕ್ರ ಮಾಡಿದ್ರೆ ಸರಿ ಹೋಗುತ್ತೆ, ಮೇ ಬಿ ನಾನು ಯಾರ ಜೊತೆನೂ ಮಾತಾಡದೆ ಸೈಲೆಂಟಾಗಿದ್ದರೆ ಸರಿ ಹೋಗುತ್ತೆ, ಅಥವಾ ನಾನು ಸೋಷಿಯಲ್ ಮೀಡಿಯಾನೇ ಯೂಸ್ ಮಾಡೋದು ಬೇಡ, ಅಥವಾ ನಾನು ವಾಟ್ಸಪ್ ಡಿ ಪಿ ತೆಗೆದುಬಿಡಬೇಕು, ನನ್ನ ಸ್ಟೇಟಸ್ ಇಡಬಾರ್ದು, ಸಮಥಿಂಗ್. ಈ ನಿಮ್ಮನ್ನು ನೀವು ಒಂದು ರೀತಿ ಪನಿಷ್ ಮಾಡ್ಕೋತಾ ಇದ್ದೀರಾ ಅಂತಲೇ ಹೇಳಬಹುದು. ಇದರಿಂದ ನಿಮಗೇನಾಗ್ತಿದೆ ಅಂದರೆ ಆರೋಗ್ಯದಲ್ಲಿ ಏರುಪೇರು, ನಿಮಗೆ ಕೆಲಸದಲ್ಲಿ ಕಾನ್ಸಂಟ್ರೇಷನ್ ಮಾಡೋಕ್ಕಾಗ್ತಿಲ್ಲ, ಮತ್ತು ಈ ವ್ಯಕ್ತಿಯಿಂದನೇ ನಿಮಗೆ ಪದೇ ಪದೇ ಹರ್ಟ್ ಆಗ್ತಿರುವಂಥದ್ದು. ಟ್ವೆಂಟಿ ಫೋರಲ್ಲೂ ಇವರಿಂದನೇ ಹರ್ಟ್ ಆಗಿದ್ದು, ಎಗೇನ್ ಟ್ವೆಂಟಿ ಫೈವಲ್ಲೂ ಇವರಿಂದನೇ ಹರ್ಟ್ ಆಗ್ತಾ ಇರೋದು.
ಒಂದು ತ್ರೀ ಮಂತ್ಸ್ ಚೆನ್ನಾಗಿರುತ್ತೆ, ಮತ್ತು ತ್ರೀ ಮಂತ್ಸ್ ನೀವಿಬ್ಬರು ಇದನ್ನೇ ಫೇಸ್ ಮಾಡ್ತೀರಾ. ಇದು ಯಾಕೆ ರಿಪೀಟ್ ಆಗುತ್ತೆ ಅಂತ ನೀವು ಒಬ್ರಿಗೊಬ್ರು ಅನಲೈಸು ಮಾಡೋದಿಲ್ಲ. ಒಬ್ರಿಗೊಬ್ರು ನೀವು ಇದನ್ನು ಸಾಲ್ವ್ ಮಾಡೋದು ಅನ್ನೋದಕ್ಕಿಂತ ನಿನ್ನಿಂದ ಆಗಿದ್ದು ನಿನ್ನಿಂದ ಆಗಿದ್ದು ಅಂತ ಆ ವ್ಯಕ್ತಿ ಯಾವಾಗೂ ನಿಮ್ಮನ್ನು ಜಾಸ್ತಿ ಎಲ್ಲದಕ್ಕೂ ಕಾರಣ ಆಗಿ ಮಾಡ್ತಾ ಇರುವಂಥದ್ದು ಕಾಣಿಸ್ತಾ ಇದೆ. ಇದು ನಿಮ್ಮ person real true deep feelings ಆಗಿತ್ತು. I hope ಇದರಿಂದ ಇನ್ಸೈಟ್ಸ್ ಇನ್ಫಾರ್ಮೇಷನ್ ಸಿಕ್ಕಿದೆ, ಹೆಲ್ಪ್ಫುಲ್ ಆಗಿದೆ ಅಂತ. ಹಾಗಿದ್ರೆ ಈ ಒಂದು ವಿಡಿಯೋಗೆ ಲೈಕ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಇನ್ನೂ ಇಂಟ್ರೆಸ್ಟಿಂಗ್ ಟಾಪಿಕ್ಸ್ ಜೊತೆ ನಿಮ್ಮ ಜೊತೆ ಜಾಯಿನ್ ಆಗ್ತೀನಿ. Till then take care, bye.